Tumakuru ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಪುರ ಗ್ರಾಮದ ಗೌಡನಕಟ್ಟೆಯಲ್ಲಿ ಯುಗಾದಿ ಹಬ್ಬದಂದು ರತ್ನಮ್ಮ ಬೋವಿರವರ ಗುಡಿಸಲಿಗೆ ಬೆಂಕಿ ಬಿದ್ದ ಪರಿಣಾಮ ಗುಡಿಸಲಿನಲ್ಲಿದ್ದ ದಾಸ್ತಾನು ದಿನಬಳಕೆ ವಸ್ತುಗಳು, 2 ಹಸು, 1 ಕರು, 2 ಕುರಿ, 4 ಮೇಕೆ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸಂಪೂರ್ಣ ಭಸ್ಮವಾದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಶುಕ್ರವಾರ ಸಂಜೆ ಸಂತ್ರಸ್ತೆಯ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅವರ ಪರಿಸ್ಥಿತಿಯನ್ನು ಕಂಡು ಸಂತ್ರಸ್ತರಿಗೆ ಸಾಂತ್ವನ ತಿಳಿಸಿ ಸ್ಥಳದಲ್ಲಿಯೇ ಧನಸಹಾಯ ಮಾಡಿ ಮಾನವೀಯತೆ ಮೆರೆದರು. ಯೋಜನೆಗಳ ಮುಖಂಡರಾದ ಚಿಕ್ಕನಾಯಕನಹಳ್ಳಿ ಆರಾಧನಾ ಸಮಿತಿ ಸದಸ್ಯ ಬಿಡಿ ದ್ಯಾಮಣ್ಣ, ಅಶ್ವತ್ಥನಾರಾಯಣ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುಕುಂದಪ್ಪ, ಚಿಕ್ಕನಾಯಕನಹಳ್ಳಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕಣ್ಣ, ಹೊಸಪಾಳ್ಯ ಜಯಪ್ರಕಾಶ್, ಲಿಂಗಪ್ಪ, ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಗಣ್ಣ, ಪಿಡಿಒ ಕೌಸರ್, ಸದಸ್ಯ ಮಕ್ಬೂಲ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ಪುರಗ್ರಾಮ ಗೌಡನಕಟ್ಟೆ. ಈ ಸ್ಥಳದಲ್ಲಿ ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ. ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಎಲ್ರಿಗೂ ಬೇವು ಬೆಲ್ಲ ಹಂಚಿ ಸಂತೋಷವಾಗಿರ್ತಿದ್ದೀವಿ. ಅಂಥ ದಿವಸ ಸುಖವಾಗಿ ಮಲಗಿ ಎದ್ದೇಳೋದು ಬದಲು ಬೆಂಕಿ ಆಗುತ್ತೆ. ಅದು ನಾವೆಲ್ಲ ತಾವುಗಳೆಲ್ಲ ನೋಡ್ತಾ ಇದ್ದೀರಿ ಇಲ್ಲಿ. ಈಗ ನೋಡಿದ್ದು ಬೇವಿನ ಮರನೂ ಹತ್ತು ಉರಿದೋಗ್ಬಿಟ್ಟೈತೆ, ಪೂರ್ತಿ ಮುಕ್ಕಾಲು ಭಾಗ ಸುಟ್ಟೋಗ್ಬಿಟ್ಟೈತೆ. ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇದ್ರೂ ಇಲ್ಲಿಗೆ ತಹಸೀಲ್ದಾರ್ ಬರಬೇಕಾಗಿತ್ತು, EO ಬರಬೇಕಾಗಿತ್ತು. ಇದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಚಿಕ್ಕಣ್ಣವರು ಹಾಗೆ ಬೇರೆ ಬೇರೆ ಎಲ್ಲ ಮುಖಂಡರುಗಳು ನಾವು ಮುಂದಕ್ಕೆ ಹೆಜ್ಜೆಗೆ ಇಟ್ಟ ಮೇಲೆ ಈಗ ಅವರು ತಾಲೂಕಾಡಳಿತ ಎಚ್ಚೆತ್ತು ಇವತ್ತು ದಡಬಡ ಅಂತ ಓಡ್ ಬರ್ತಾ ಇದ್ದಾರೆ. ನಮ್ಗೆ ಇದಕ್ಕೆ ಇಷ್ಟು ಬೇಸರ ಆಗೈತೆ ಅಂತೇಳಿದರೆ, ಸರ್ಕಾರ ಹೊಸ ಬಜೆಟಲ್ಲಿ ಕುರಿಗೆ, ಮೇಕೆಗೆ, ದನಗಳಿಗೆ ಪರಿಹಾರನ ಈಗ ದುಪ್ಪಟ್ಟು ಮಾಡಿದ್ದಾರೆ. ಈಗ ಗ್ರಾಮಸ್ಥರಿಗೆ, ರೈತಾಪಿ ವರ್ಗದವ್ರಿಗೆ ಪರಿಹಾರಕ್ಕೆ ಅನುಕೂಲ ಆಗಲಿ ಅಂತೇಳಿ ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ಇನ್ನು 3 ದಿವಸದ ಒಳಗಡೆ ವೆಟರ್ನರಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ವಾಗ್ದಾನ ಮಾಡಿದ್ದಾರೆ. ಇನ್ನು 3 ದಿವಸದ ಒಳಗಡೆ, ಸೋಮವಾರದ ಒಳಗಡೆ ಇವರಿಗೆ ಅದ್ರ ಏನು ಮೊತ್ತ ಇದೆ, ಪರಿಹಾರದ ಮೊತ್ತ. ಈಗ ಗೌರಮ್ಮ ಅವರು, ಅವ್ರ ಕುಟುಂಬದಲ್ಲೆಲ್ಲ, ರತ್ನಮ್ಮ ಅವರೆಲ್ಲ ಕುಟುಂಬದವರೆಲ್ಲ ಇಲ್ಲಿದ್ದಾರೆ. ಈಗ ಅವ್ರಿಗಾಗಿರೋಂಥ ಅನಾಹುತ 3 ಕುರಿಗಳು, 2 ಮೇಕೆ, 2 ಹಸು, 1 ಕರು, 1.25 ಲಕ್ಷ ರೂಪಾಯಿ ಹಣ, ಬಂಗಾರ, ಇಷ್ಟು ಹಣ. ಅದ್ರ ಜೊತೆಗೆ ಇವ್ರಿಗೆ ದವಸ ಧಾನ್ಯ ಏನೇನಿತ್ತು, ನಮ್ಮ ವಾಸದ ಮನೆ ಪೂರ್ತಿ ಭಸ್ಮ ಆಗಿದ್ದಾವೆ. ಉಟ್ಟು ಬಟ್ಟೆಲಿ ಈಗ ಹೊರಗಡೆ ಇದ್ದಾರೆ. ಈಗ ಇಷ್ಟು ಜನ ನಾವುಗಳೆಲ್ಲ ಸೇರಿದ್ದೀವಿ ಇಲ್ಲಿ. ಎರಡೂ ಬ್ಲಾಕ್ ಅಧ್ಯಕ್ಷರುಗಳು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಪಂಚಾಯಿತಿ ಅಧ್ಯಕ್ಷರುಗಳು, ಇಲ್ಲೆಲ್ಲ ಮುಖಂಡರುಗಳು, ತಾಲೂಕ್ ಪಂಚಾಯಿತಿ ಹಿಂದಿನ ಅಧ್ಯಕ್ಷರುಗಳು, ಪ್ರತಿಯೊಬ್ಬರು ಇಲ್ಲಿ ಉಪಸ್ಥಿತರಿದ್ದೀವಿ. ನಾವೆಲ್ಲ ಅವ್ರಿಗೆ ಏನೋ ಅನುಕೂಲ ಆಗಲಿ, ಇದು ಇವರೊಂದು ಕುಟುಂಬಕ್ಕಲ್ಲ, ಇಡೀ ತುಮಕೂರು ಜಿಲ್ಲೆಗೆ ಇದೊಂದು ಮಾದರಿ ಆಗಬೇಕು.